ಅದ್ಭುತವಾಗಿ ಮಿಂಚುವಂತ ನಟಿ ಅದುವೇ Neha Gowda. ಸದ್ಯಕ್ಕೆ ತಾಯಿಯಾಗುವಂತಹ ಖುಷಿಯಲ್ಲಿದ್ದಾರೆ. ಮನೆಗೆ ಪುಟ್ಟ ಕಂದನ ಆಗಮನಕ್ಕಾಗಿ ಕೆಲವೇ ಕೆಲವು ದಿನಗಳು ಬಾಕಿ ಅಷ್ಟೇನೆ. ಕ್ಷಣಗಣನೆ ಶುರುವಾಗಿದೆ ಅಂತಾನೆ ಹೇಳ್ಬೋದು. ನೇಹಾ ಅವರು ತುಂಬಾ ಚೆನ್ನಾಗಿ ಫೋಟೋ ಶೂಟ್ ಅನ್ನು ಕೂಡ ಮಾಡಿಸ್ಕೊಂಡಿದ್ದಾರೆ. ಫ್ಯಾಮಿಲಿ ಒಟ್ಟಿಗೆ ಬೆರೆಯುತ್ತಿದ್ದಾರೆ. ಕಂಪ್ಲೀಟ್ ಆಗಿ ಶೂಟಿಂಗ್ ನಿಂದ ಕೂಡ ಬ್ರೇಕ್ ಅನ್ನ ತಗೊಂಡಿದ್ದಾರೆ. ಯಾವೊಂದು ಟೈಮ್ ನಲ್ಲಿ ಬೇಕಾದ್ರೂ ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಸಿಗಬಹುದು. ನೇಹಾ ಮತ್ತೆ ಚಂದನ್ ಅದ್ಭುತವಾದಂತಹ ಕ್ಯೂಟ್ ಪೇರ್. ಚಂದನ್ ಅವರು ಅಂತರ್ಪಟ ಧಾರಾವಾಹಿಯ ಮೂಲಕ ಸೆನ್ಸೇಷನ್ ಸೂಪರ್ ನಟ. ಚೆನ್ನಾಗಿ ಅವರು ಕೂಡ ಕಿರುತೆರೆಯಲ್ಲಿ ಮಿಂಚ್ತಾ ಇದ್ದಾರೆ. ರಿಯಾಲಿಟಿ ಶೋಗಳ ಮೂಲಕವೂ ಕೂಡ ಹೆಸರುವಾಸಿಯಾದಂತವರು ಚಂದನ್ ಅವರು. ಫಾರಿನ್ ಅಲ್ಲಿ ಕೆಲಸ ಮಾಡ್ತಾ ಇದ್ರು. ಆ ಒಂದು ಕೆಲಸವನ್ನ ಬಿಟ್ಟು ಇವರು ಕೂಡ ನಟನಾ ಲೋಕಕ್ಕೆ ಎಂಟ್ರಿ ಕೊಡ್ತಾರೆ. ಈಗ ತುಂಬಾ ಚೆನ್ನಾಗಿ ಹೆಸರುವಾಸಿಯಾಗಿದ್ದು ಆರಾಮಾಗಿ ಒಂದು ಅದ್ಭುತ ನಟನೆಯನ್ನ ಮಾಡ್ಕೊಂಡು ಫ್ಯಾಮಿಲಿಗೆ ಸಮಯವನ್ನ ಕಳೀತಾ ಇದ್ದಾರೆ. ನೇಹಾ ಅವರ ಒಂದು ಅದ್ಭುತವಾದಂತ ಕುಡಿ ಈಗ ಇನ್ನೇನು ಆಗಮನವಾಗಲಿದೆ. ಮನೆಗೆ ಪುಟ್ಟ ಮಗುವಿನ ನಿರೀಕ್ಷೆಯಲ್ಲಿದ್ದರೆ ಮನೆಗೆ ಪುಟ್ಟ ಮಗುವನ್ನ ಬರ್ಮಾಡ್ಕೊಳ್ಳೋದು ಕಂಪ್ಲೀಟ್ ಕುಟುಂಬ ಆಗಿರ್ಬೋದು. ಆಮೇಲೆ ನೇಹಾ ಅವರ ಅಭಿಮಾನಿಗಳು ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ ಯಾವ ಮಗು ಆಗುತ್ತೆ ಅಂತ. ಯಾವ ಮಗು ಆದ್ರೂ ಪರವಾಗಿಲ್ಲ, ಆರೋಗ್ಯವಾಗಿ ಇದ್ದರೆ ಜನಿಸಿದರೆ ಸಾಕು ಎನ್ನುವುದು ನೇಹಾ ಮತ್ತೆ ಅವರ ಕುಟುಂಬದ ಅಭಿಪ್ರಾಯ. ಈಗಾಗಲೇ ಸಾಕಷ್ಟು ರೀತಿಯಲ್ಲಿ ಫೋಟೋ ಶೂಟ್ ಆಗಿರ್ಬೋದು, ಶ್ರೀಮಂತ ಶಾಸ್ತ್ರ, ಬೇಬಿ ಬಂಪ್ ಫೋಟೋ ಶೂಟ್ ಎಲ್ಲವನ್ನೂ ಕೂಡ ಮುಗಿಸಿದ್ದಾರೆ ನೇಹಾ ಅವರು. ಇನ್ನ ಮಗುವಿನ ಆಗಮನ ಒಂದು ಬಾಕಿ ಅಷ್ಟೇನೆ. ನಿಮ್ಗೂ ಕೂಡ Neha Gowda ಇಷ್ಟನ? ಸಾಕಷ್ಟು ಧಾರಾವಾಹಿಗಳ ಮೂಲಕ ಚಿರ ಪರಿಚಯ, ಜೊತೆಗೆ ಜಾಹೀರಾತಿನಲ್ಲೂ ಸಹ ಕಾಣಿಸ್ಕೊತಾರೆ. ಲಕ್ಷ್ಮೀ ಬಾರಮ್ಮ ಅಂತೂ ಮರೆಯಕ್ಕೆ ಸಾಧ್ಯನೇ ಇಲ್ಲ ಬಿಡಿ. ಇವರಿಗೆ ಒಂದು ದೊಡ್ಡ ಮೇಜರ್ ಟ್ವಿಸ್ಟ್ ತಂದುಕೊಟ್ಟಂತ ಧಾರಾವಾಹಿ ಇದು. ಜೊತೆಗೆ ಬೇರೆ ಬೇರೆ ಭಾಷೆಯ ಧಾರಾವಾಹಿಯಲ್ಲೂ ಕೂಡ ನಟಿಸಿದ್ದಾರೆ. ಲಮ್ಮ ಲಚ್ಚಿ ಅಂತ ಒಂದು ಧಾರಾವಾಹಿ ಬರ್ತಿತ್ತಲ್ಲ, ಸೊ ಅದು ಕೂಡ ತುಂಬಾನೇ ಚೆನ್ನಾಗಿರುವಂತಹ ಧಾರಾವಾಹಿ. ಈಗ್ಲೂ ಕೂಡ ಬರ್ತಾ ಇದೆ ನಮ್ಮ ಲಚ್ಚಿ. ಆದ್ರೆ ಅದ್ರಲ್ಲಿ ನೇಹಾ ಅವರ ಪಾತ್ರ ಮುಕ್ತಾಯವಾಗಿದೆ, ಅಂತ್ಯವಾಗಿದೆ. ಸೊ ಹೀಗಾಗಿ ಅವರು ನಮ್ಮ ಲಚ್ಚಿಯಲ್ಲಿ ಈಗ ಕಾಣಿಸ್ಕೋತಾ ಇಲ್ಲ. ಆದ್ರೆ ಅದು ಕೂಡ ಸೂಪರ್ ಆಗಿರುವಂತಹ ಧಾರಾವಾಹಿ, ಎಲ್ರಿಗೂ ಕೂಡ ಇಷ್ಟವಾಗಿತ್ತು.